ಮೀಡಿಯಾ ಮಿತ್ರದ ಸಹಕಾರ ತುಂಬ ಚೆನ್ನಾಗಿತ್ತು. ನಾವು ಪ್ರೆಸ್ ಮೀಟ್ ಮಾಡಿದ್ದು ತುಂಬ ಒಳ್ಳೆಯದಾಯಿತು. ಆ ಪ್ರೆಸ್ ಮೀಟಲ್ಲಿ ತಾವು ಅದನ್ನೊಂದು ನೈತಿಕ ಜವಾಬ್ದಾರಿ ಅಂತ ತೊಗೊಂಡ್ರಿ. ಯಾಕೆಂದರೆ ನಮ್ಮ ಕಾಲೇಜಿನ ಇಂಜಿನಿಯರ್ಸ್ಗಳು ಏರ್ ಇಂಡಿಯಾ ಪ್ರಿಂಟಿಂಗಲ್ಲಾಗ್ಬೋದು, ಸೌಂಡ್ ಆ್ಯಂಡ್ ಟಿವಿಲಾಗ್ಬೋದು, ಸಿನಿಮ್ಯಾಟೋಗ್ರಫಿಲಾಗ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡಿದ್ದಾರೆ ಅಂದಾಗ ನೀವು ಒಂದು ನಮಗೆ ಪ್ರತಿಕ್ರಿಯೆ ಬಂದಿದೆ. ಅದಕ್ಕೆಲ್ಲ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು ಹೇಳ್ತೀನಿ. ಸೊ ತಾವೆಲ್ಲ ಬಂದ್ರಿ, ತಮ್ಮ ಸಹಕಾರ ಹೀಗೆ ಇರಲಿ ಅಂತ ನಾನು ಯಾವಾಗಲೂ ಬಯಸ್ತೀನಿ. ನಮಸ್ಕಾರ.
ಸರ್, ಇವತ್ತು ಯಾರು ಬಂದಿದ್ದೀರಿ ಸರ್?
ಗೆಸ್ಟ್ಗಳಲ್ಲಿ ನಮ್ಮಲ್ಲಿ ಇಲ್ಲೇ ವ್ಯಾಸಂಗ ಮಾಡಿದಂತಹ ಇಬ್ರಾಹಿಂ ಮೊಹಮ್ಮದ್ ಅಂದ್ಬಿಟ್ಟು, ಅವರು ಮಾಲ್ಡೀವ್ಸಲ್ಲಿ PWD minister ಆಗಿದ್ದರು. ಅವರು ಈ ಕಾರ್ಯಕ್ರಮಕ್ಕೆ ಅಂತಲೇ ಅಲ್ಲಿಂದ ಬಂದಿದ್ದಾರೆ, ವಿದೇಶದಿಂದ ಬಂದಂಥ ಗಣ್ಯರಲ್ಲ ಅವರೊಬ್ಬರು. ಇನ್ನು ಇಬ್ಬರು ಮೂರ್ತಿ ಅಂದ್ಬಿಟ್ಟು ಅಮೇರಿಕದಿಂದ ಬಂದಿದ್ದರು, ಇನ್ನೊಬ್ಬರು ಭುವನೇಶ್ವರಿಂದ ಬಂದಿದ್ದರು. ಅದು ಬಿಟ್ಟು ನಮ್ಮ ಬೆಂಗಳೂರು ಸಿಟಿನಲ್ಲೇ ಈಗ ಸದ್ಯದ BBMPಯ ಇಂಜಿನಿಯರಿಂಗ್ ಚೀಫ್ ಪ್ರಹ್ಲಾದ್ ಅಂತ ಅವರು ಕೂಡ ಬಂದಿದ್ದರು. ಬಂದು ಈ ಕಾರ್ಯಕ್ರಮ ಬಂದ ಮೇಲೆ ಅವ್ರು ನಾವು ಕೇಳಿ ಏನನ್ನ ಏನೋ ಮಾಡಿಕೊಡ್ಬೇಕಾ ಕಾಲೇಜ್ಗೆ ನನ್ನ ಕಡೆಯಿಂದ ಅಂತ ಕೇಳಿದಾಗ ತಕ್ಷಣದಲ್ಲೇ ಒಂದು 25-30 ಲಕ್ಷ ರೂಪಾಯಿವರೆಗಿನ ಕಾಮಗಾರಿಗಳನ್ನ ಅವರ ಆಫೀಸ್ ಕೆಪಾಸಿಟಿಯಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳಿ ಭರವಸೆನೇ ಕೊಟ್ಟರು. ಈ ಎಲ್ಲ ಇದಕ್ಕೆ ಎಲ್ಲರ ಸಹಕಾರದಿಂದನೇ ಇದಾಗಿದ್ದು. ಅದರಲ್ಲಿ ನಮ್ಮ ಮಾಧ್ಯಮ ಮಿತ್ರರಾದ ನಿಮಗೆ ನಮ್ಮ ಅಪಾರವಾದ ಗೌರವ ಇದೆ. ತಾವುಗಳು ಅದೇ ಕಾಳಜಿ ವಹಿಸಿ ನಮಗೆ ಉಪಕಾರ ಮಾಡಿಕೊಟ್ಟಿದ್ದೀರಾ. ಈ ನಿಮ್ಮ ಉಪಕಾರ ನಮ್ಮ ವಿದ್ಯಾರ್ಥಿಗಳಿಗೆ ತುಂಬಾ ಹೆಚ್ಚು ಇದಾಗುತ್ತೆ, ಪ್ರೋತ್ಸಾಹ ಆಗುತ್ತೆ.
ಪ್ರೋತ್ಸಾಹ.
ನಿಮ್ಮ ಈ ಒಂದು ಸಹಕಾರ ಸಹಾಯ ನಮ್ಮ ಕಾಲೇಜ್ಗೆ ಅಂದರೆ ಸ್ಪೆಷಲ್ ಆಗಿ ವಿಶೇಷವಾಗಿ ಹೀಗೆ ಇರಲಿ ಅಂತ ನಾನು ನಿಮ್ಮ ಹತ್ರ ಕೋರ್ಕೊತೀನಿ.
ಸರ್, ಇವತ್ತು ಯಾರೆಲ್ಲ?
ಧನ್ಯವಾದ.
ತಾತ್ಪರ್ಯ ಏನು ಒಟ್ಟು ಟೋಟಲ್?
ತಾತ್ಪರ್ಯ ಬಂದ್ಬಿಟ್ಟು ಈ ನಮ್ಮ ಕಾಲೇಜಲ್ಲಿ ನಮ್ಮ ಇಡೀ ಇಂಡಿಯಾಗೆ ಇಂಜಿನಿಯರಿಂಗ್ ಬ್ಯಾಕ್ ಬೋನ್ ಅಂತ ಏನು ಹೇಳ್ತೀವಿ, ಬೆನ್ನೆಲುಬಾಗಿದ್ದಂಥವ್ರು ನಮ್ಮ ಕಾಲೇಜಿನ ವಿದ್ಯಾರ್ಥಿ ಇಡೀ ಇಂಡಿಯಾ ಇಡೀ ದೇಶದಲ್ಲಿದ್ದಾರೆ. ಯಾಕೆಂದರೆ 1943ರಲ್ಲಿ ನಮ್ಮ ಜಯಚಾಮರಾಜೇಂದ್ರ ಒಡೆಯರ್ ಮಹಾರಾಜರು ಮತ್ತು ವಿಶ್ವೇಶ್ವರಯ್ಯನ ಒಂದು ಕನಸಿನ ಕೂಸು ಕಾಲೇಜು, ಇಂಜಿನಿಯರ್ ಹುಡುಗರು ನಮ್ಮಲ್ಲೂ ಬರಬೇಕು ಅಂತ ಹೇಳಿ ವ್ಯಾಸಂಗ ಆಗಬೇಕಂತ ಹೇಳಿ ಅವ್ರು ಆವಾಗ ಹಾಕಿದ್ದಂಥ ಅಡಿಪಾಯದಿಂದನೇ ನೀವು ಯಾವುದೇ ಇಂಡಿಯಾದಲ್ಲಿ ಯಾವುದೇ ಒಂದು ಇಂಡಸ್ಟ್ರಿ ತೊಗೊಂಡ್ರು ಅದರಲ್ಲಿ ನಮ್ಮ ಇಂಜಿನಿಯರ್ಸ್ ಕೊಡುಗೆ ತುಂಬ ಇದೆ, SJP ಕೊಡುಗೆ ತುಂಬ ಇದೆ. ಅದರಲ್ಲೂ ಮಾಧ್ಯಮದಲ್ಲಂತೂ ನಾನು ಮೊನ್ನೆನೂ ಹೇಳಿದ್ದೆ, ದಾದಾ ಫಾಲ್ಕೆ ಅವಾರ್ಡ್ ತೊಗೊಂಡವರು 140 ಕೋಟಿನಲ್ಲಿ 14 ಜನ ಮಾತ್ರ ದಾದಾ ಫಾಲ್ಕೆ ಅವಾರ್ಡ್ ತೊಗೊಂಡಿದ್ದು. ಅದರಲ್ಲೊಬ್ಬರು ನಮ್ಮ ಕಾಲೇಜಲ್ಲಿ ಈ ಬೆಂಗಳೂರಲ್ಲಿ ನೀವೇನು ಮಾಡ್ತಾರೆ ನಿಮ್ಮ ಈ ಹತ್ತಿರದಲ್ಲೇ ಇರೋರು ಅಂತಂದಾಗ ತುಂಬ ಹೆಮ್ಮೆ ಅನಿಸುತ್ತೆ ನಮ್ಮ ಕಣ್ಣು ಹೇಳಿದ್ರು. ಮತ್ತು ಇನ್ನೊಬ್ಬರು 7 ಸರಿ ಸ್ಟೇಟ್ ಅವಾರ್ಡ್ ತೊಗೊಂಡಿದ್ರು, ಅವ್ರು ಬಂದಿದ್ದರು. ಮತ್ತು ಬಸವರಾಜು ಅಂತ ತಾವು ಕೇಳ್ಪಟ್ಟಿರ್ತಾರೆ, ಹೆಸರು ಗೊತ್ತಿರಲ್ಲ ನಿಮಗೆ. ಮಾನಸ ಸರೋವರ ಹೆಸರು ಫಿಲ್ಮ್ ಹೇಳಿದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಅವರು ಇದೇ ಕಾಲೇಜಿನಲ್ಲೇ ವ್ಯಾಸಂಗ ಮಾಡಿದ್ದು. ಅವ್ರ ಜೊತೆ ಸಹಪಾಠಿಯಾದವರು ಶ್ರೀನಾಥ್. ಶ್ರೀನಾಥ್ ಅವರಲ್ಲಿ ಏನು ಟ್ಯಾಲೆಂಟ್ಸ್ ಇದೆ ಅದನ್ನು ಗುರುತಿಸಿ ಬಸವರಾಜ್ ಅವರೇ ಹೇಳಿದ್ದು you have to act ಅಂತ. ಆ ಥರ ಹೇಳ್ಕೊಂಡು ಅವರಿಬ್ಬರು ಸೇರ್ಕೊಂಡು ಮಾಡಿದ ಪ್ರಾಡಕ್ಟೇ ಮಾನಸ ಸರೋವರ. ಅವರು ಕೂಡ ಬಂದಿದ್ದರು. ಅವರು ನಮ್ಮ ಕರ್ನಾಟಕ ರಾಜ್ಯದ ಪ್ರಥಮ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾಗಿದ್ದರು. ಇವರು ಸಹ ಬಂದಿದ್ದರು. ಇನ್ನು ಹಲವಾರು ಗಣ್ಯರು ಬಂದಿದ್ದರು. ನಮ್ಮ ಕಾಲೇಜಿನಲ್ಲೇ ಓದಿ ಬಹಳ ತುಂಬ ದೊಡ್ಡ ಮಟ್ಟದ ವ್ಯಾಪಾರ ಮಾಡ್ತಾ ಇರುವಂಥ ಅವರು 3.25 ಲಕ್ಷ ರೂಪಾಯಿ ಕೊಟ್ಟು ನಮಗೆ ಒಂದು RO water plant ಕೂಡ ದಾನ ಮಾಡಿದ್ದಾರೆ. ಈ ರೀತಿಯಾಗಿದೆ. ಎಲ್ರಿಗೂ ಧನ್ಯವಾದ. Thank you.